ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಕೂದಲಿನ ಆರೈಕೆ ಬಗ್ಗೆ ತಿಳ್ಕೊಳ್ಳೋಣ. ನಾವು ನಮ್ಮ ಕೂದಲನ್ನು ಆರೈಕೆ ಮಾಡುವಾಗ ಎಣ್ಣೆ ಯಾವ ಟೈಮಲ್ಲಿ ಹಚ್ಚಬೇಕು, ಯಾವ ಟೈಮಲ್ಲಿ ಹಚ್ಚಬಾರ್ದು ಅನ್ನೋದೇನಾದರೂ ನಿಮಗೆ ಗೊತ್ತಿದೆಯಾ? ಗೊತ್ತಿಲ್ಲ ಅಂದರೆ ಈ ವಿಡಿಯೋ ನೋಡಿ ತಿಳ್ಕೊಳ್ಳಿ. ಮೊದಲನೇದಾಗಿ, ಮನೆಯಿಂದ ಹೊರಗಡೆ ಹೋಗುವಾಗ ಯಾವುದೇ ಕಾರಣಕ್ಕೂ ತಲೆಗೆ ಎಣ್ಣೆ ಹಚ್ಚಬೇಡಿ. ಇದರಿಂದ ಪೊಲ್ಯೂಷನ್ ಅಥವಾ ಧೂಳು ಕೂದಲಿಗೆ ಸೇರಿಕೊಂಡು ಏರ್ ಫಾಲ್ ಆಗುತ್ತೆ. ಮಲಗುವ ಮುನ್ನ ದಿನವಿಡೀ ಎಣ್ಣೆ ಹಚ್ಕೊಂಡು ಮಲಗೋದ್ರಿಂದ ಸ್ಕಿನ್ ಇನ್ಫೆಕ್ಷನ್ ಹಾಗೂ ಕೂದಲು ತುಂಬ ಉದುರುತ್ತೆ. ನಿಮಗೇನಾದರೂ ಹಣೆ ಮೇಲೆ ಮೊಡವೆಗಳು ಆಗಿದ್ದರೆ ಯಾವುದೇ ಕಾರಣಕ್ಕೂ ಎಣ್ಣೆ ಹಚ್ಚಕ್ಕೆ ಹೋಗಬೇಡಿ. ಇದರಿಂದ ಮೊಡವೆಗಳು ಇನ್ನಷ್ಟು ಜಾಸ್ತಿ ಆಗ್ತವೆ. ಎಣ್ಣೆ ಹಚ್ಚಿದಾಗ ಎಣ್ಣೆ ಮುಖದ ಮೇಲೆ ಬಂದು ಇನ್ನಷ್ಟು ಸ್ಕಿನ್ ಇನ್ಫೆಕ್ಷನ್ ಉಂಟಾಗುತ್ತೆ. ನಿಮಗೇನಾದರೂ ಮೊದಲೇ ಆಯಿಲಿ ಸ್ಕಾಲ್ಪ್ ಆಗಿದ್ದರೆ ವಾರಕ್ಕೆ ಒಮ್ಮೆ ಮಾತ್ರ ಎಣ್ಣೆ ಹಚ್ಚಿ. ಯಾಕಂದರೆ ಇದರಿಂದ ಸೆಲ್ಸ್ ಬ್ಲಾಕ್ ಆಗುತ್ತೆ, ಆಗ ಇನ್ನಷ್ಟು ಏರ್ ಫಾಲ್ ಜಾಸ್ತಿ ಆಗುತ್ತೆ. ನಿಮ್ಮ ತಲೆಯಲ್ಲಿ ಹೆಚ್ಚು ಡ್ಯಾಂಡ್ರಫ್ ಇದ್ದರೆ ಎಣ್ಣೆ ಹಚ್ಚಬೇಡಿ. ಎಣ್ಣೆ ಹಚ್ಚೋದ್ರಿಂದ ಮತ್ತಷ್ಟು ಡ್ಯಾಂಡ್ರಫ್ ಜಾಸ್ತಿ ಆಗುತ್ತೆ, ಹಾಗೆ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಹೆಚ್ಚುತ್ತೆ. ನಿಮ್ಮ ತಲೆಯಲ್ಲಿ ಅಥವಾ ನತ್ತಿಯ ಭಾಗದಲ್ಲಿ ಇನ್ಫೆಕ್ಷನ್ ಅಥವಾ ಸೋರಿಯಾಸಿಸ್ ಅಂತಹ ಬೇರೆ ಸೋಂಕು ಇದ್ದರೆ ಎಣ್ಣೆ ಹಚ್ಚಲೇಬೇಡಿ. ಇದರಿಂದ ಬ್ಯಾಕ್ಟೀರಿಯಾ ಮತ್ತಷ್ಟು ಸ್ಪ್ರೆಡ್ ಆಗುತ್ತೆ. ತಲೆ ಸ್ನಾನ ಮಾಡಿದ ತಕ್ಷಣ ಕೆಲವರು ತಲೆಗೆ ಎಣ್ಣೆ ಹಚ್ಚಿ ಹಾಗೆ ಬಿಡ್ತಾರೆ. ಹೀಗೆ ಮಾಡೋದ್ರಿಂದ ಹೇರ್ ಸ್ಮೂತ್ ಆಗುತ್ತೆ, ಅದಕ್ಕೂ ಜಾಸ್ತಿ ಡ್ಯಾಂಡ್ರಫ್ ಆಗಿ ಹೆಚ್ಚಾಗಿ ಕೂದಲು ಉದುರುತ್ತೆ. ಹಾಗೆ ಎಣ್ಣೆ ಹಚ್ಚಿದ ಮೇಲೆ ಜಾಸ್ತಿ ಮಸಾಜ್ ಮಾಡೋಕೆ ಹೋಗಬೇಡಿ, ಇದರಿಂದ ಕೂದಲು ಸ್ಟ್ರೆಂತ್ ಕಳ್ಕೊಂಡು ಜಾಸ್ತಿ ಉದುರುತ್ತೆ. ಇವಾಗ ಯಾವ ಟೈಮಲ್ಲಿ ತಲೆ ಕೂದಲಿಗೆ ಎಣ್ಣೆ ಹಚ್ಚಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಗತ್ಯಕ್ಕಿಂತ ಹೆಚ್ಚಾಗಿ ನಿಮ್ಮ ಕೂದಲಿಗೆ ಎಣ್ಣೆ ಹಚ್ಚಬೇಡಿ. ಕೂದಲಿಗೆ ಎಣ್ಣೆ ಹಚ್ಚುವುದು ಒಳ್ಳೆಯದು, ಆದರೆ ಕೂದಲಿಗೆ ಅಗತ್ಯಕ್ಕಿಂತ ಹೆಚ್ಚಾಗಿ ಎಣ್ಣೆ ಹಚ್ಚುವುದು ತುಂಬ ಹಾನಿಕಾರಕ. ಹೆಚ್ಚಾಗಿ ಎಣ್ಣೆ ಹಚ್ಚೋದ್ರಿಂದ ನಿಮ್ಮ ಕೂದಲಿನ ರಂಧ್ರಗಳು ಮುಚ್ಚುತ್ತವೆ. ಇದರಿಂದ ಕೂದಲ ಬೆಳವಣಿಗೆ ಕಮ್ಮಿ ಆಗುತ್ತದೆ. ಹೆಚ್ಚೆಂದರೆ ವಾರದಲ್ಲಿ ಎರಡು ಬಾರಿ ಮಾತ್ರ ನಿಮ್ಮ ಕೂದಲಿಗೆ ಎಣ್ಣೆ ಹಚ್ಚಿ. ಎಣ್ಣೆ ಹಚ್ಚುವಾಗ ತಲೆಯನ್ನು ಬಾಚಿದ ನಂತರವೇ ಎಣ್ಣೆ ಹಚ್ಚಿ. ಇದರಿಂದ ರಕ್ತ ಪರಿಚಲನೆಗೆ ಸಹಾಯವಾಗುತ್ತದೆ ಹಾಗೂ ಕೂದಲಿನ ಬುಡಕ್ಕೂ ಎಣ್ಣೆ ತಲುಪುತ್ತದೆ. ಹೆಚ್ಚಿನ ಸಮಯ ಕೂದಲಿಗೆ ಎಣ್ಣೆ ಹಚ್ಚಿ ಹಾಗೆ ಬಿಡಬೇಡಿ. ಕೂದಲು ತೊಳೆಯುವ ಎರಡರಿಂದ ಮೂರು ಗಂಟೆ ಮೊದಲೇ ಎಣ್ಣೆ ಹಚ್ಚಿ. ಕೈಯಿಂದ ಮಸಾಜ್ ಮಾಡಬೇಡಿ, ಎಣ್ಣೆ ಹಚ್ಚಿ. ಒಂದು ಕಾಟನ್ ತಗೊಂಡು ಅದರಲ್ಲಿ ಎಣ್ಣೆಯನ್ನು ಅದ್ದಿ ನಿಧಾನವಾಗಿ ಕೂದಲನ್ನು ಮಸಾಜ್ ಮಾಡಿ. ಅಥವಾ ರಾತ್ರಿ ಮಲಗುವ ಮುನ್ನ ನಿಮ್ಮ ಕೂದಲಿಗೆ ಎಣ್ಣೆಯಿಂದ ಮಸಾಜ್ ಮಾಡಿ ಬೆಳಗ್ಗೆ ಎದ್ದ ನಂತರ ಕೂದಲನ್ನು ತೊಳೆಯಿರಿ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇನ್ನಿತರ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.